Rss ನಿಷೇಧ ಮಾಡ್ತಾರೋ ಇಲ್ಲ Rss ನ ಮುಂದುವರಿಸ್ತಾರೋ ಅದು ಬೇರೆ ವಿಷಯ. ಮೊದಲು ಅವ್ರ ತಂದೆ ಹೇಳಿದ್ರಲ್ಲ, ಬೆಂಗಳೂರು ಮೈಸೂರಿಗಾಗಿರ್ತಕ್ಕಂಥ ಕೆಲಸ ಮಾಡಿಕೊಟ್ಬಿಡಿ ಸಾಕು ಕಲ್ಯಾಣ ನಗರಕ್ಕೆ, ನೀವು ಬೇಕಾದ್ರೆ ಬೆಂಗಳೂರು ಮೈಸೂರನ್ನ ಸಿಂಗಾಪುರ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಇವ್ರು ನಲವತ್ತು ವರ್ಷ ಇದ್ರಲ್ಲ, Priyank kharge ಈಗ ಬಂದವ್ರು ಬಿಡಿ, ಒಂದು ಐವತ್ತು ವರ್ಷದಿಂದ. ಇವ್ರು ನಲವತ್ತು ವರ್ಷ ಶಾಸಕರು, ಮಂತ್ರಿ ಎಲ್ಲ ಇದ್ರಲ್ಲ, ಅವ್ರೇನ್ ಮಾಡಿದ್ರು ಕಲ್ಯಾಣ ಕರ್ನಾಟಕ ಇದ್ರೆ? ಗುರುಮಿಟ್ಕಿಲಲ್ಲಿ ಹತ್ತು ಬಾರಿ ಎಂ ಎಲ್ ಎ, ಎಂಟು ಬಾರಿನೋ ಒಂಬತ್ತು ಬಾರಿನೋ ಒಂದು ಗುರುಮಿಟ್ಕಲ್ ಕ್ಷೇತ್ರನ ಇವತ್ತು ಅಭಿವೃದ್ಧಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇವ್ರು ನಮಗೆ ಹೇಳ್ತಾರ. ಈಗ ನಿಷೇಧ ಮಾಡ್ತಕ್ಕಂಥದ್ದು ಅದೆಲ್ಲ ಅಷ್ಟು ಸುಲಭವಾದೇನು ಕೆಲಸ ಅಲ್ಲ. ಇವರು ಕಾಂಗ್ರೆಸ್ನ ನಿಷೇಧ ಮಾಡ್ಬಿಟ್ರೆ ಏನ್ ಮಾಡ್ತೀರಿ ಮುಂದಕ್ಕೆ ಜನ? ಈಗ ಹೆಚ್ಚು ಕಡಿಮೆ ಆ ಪರಿಸ್ಥಿತಿಲಿ ಅವರವರು ಕಾಂಗ್ರೆಸ್ನ ಜನ ಮರೀತಾ ಇದ್ದಾರೆ ದೇಶದಲ್ಲಿ.
ಇವೆಲ್ಲ ಇಶ್ಯೂ ಡೈವರ್ಟ್ ತನ ಇಶ್ಯೂಗಳನ್ನ
ಅಷ್ಟೇ, ಬರೀ ಡೈವರ್ಟ್, ಬರೀ ಮಾತಿನ ಚಪಲ ಚಪಲಕ್ಕೆ ಮಾತಾಡ್ತಾರೆ. Rss ನಿಷೇಧ ಮಾಡ್ತಾರೋ ಇಲ್ಲ Rss ನ ಮುಂದುವರಿಸ್ತಾರೋ ಅದು ಬೇರೆ ವಿಷಯ. ಮೊದಲು ಅವ್ರ ತಂದೆ ಹೇಳಿದ್ರಲ್ಲ, ಬೆಂಗಳೂರು ಮೈಸೂರಿಗಾಗಿರ್ತಕ್ಕಂಥ ಕೆಲಸ ಮಾಡಿಕೊಟ್ಬಿಡಿ ಸಾಕು ಕಲ್ಯಾಣ ನಗರಕ್ಕೆ, ನೀವು ಬೇಕಾದ್ರೆ ಬೆಂಗಳೂರು ಮೈಸೂರನ್ನ ಸಿಂಗಾಪುರ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಇವ್ರು ನಲವತ್ತು ವರ್ಷ ಇದ್ರಲ್ಲ, Priyank kharge ಈಗ ಬಂದವ್ರು ಬಿಡಿ, ಒಂದು ಐವತ್ತು ವರ್ಷದಿಂದ. ಇವ್ರು ನಲವತ್ತು ವರ್ಷ ಶಾಸಕರು, ಮಂತ್ರಿ ಎಲ್ಲ ಇದ್ರಲ್ಲ, ಅವ್ರೇನ್ ಮಾಡಿದ್ರು ಕಲ್ಯಾಣ ಕರ್ನಾಟಕ ಇದ್ರೆ? ಗುರುಮಿಟ್ಕಿಲಲ್ಲಿ ಹತ್ತು ಬಾರಿ ಎಂ ಎಲ್ ಎ, ಎಂಟು ಬಾರಿನೋ ಒಂಬತ್ತು ಬಾರಿನೋ ಒಂದು ಗುರುಮಿಟ್ಕಲ್ ಕ್ಷೇತ್ರನ ಇವತ್ತು ಅಭಿವೃದ್ಧಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇವ್ರು ನಮಗೆ ಹೇಳ್ತಾರ. ಈಗ ನಿಷೇಧ ಮಾಡ್ತಕ್ಕಂಥದ್ದು ಅದೆಲ್ಲ ಅಷ್ಟು ಸುಲಭವಾದೇನು ಕೆಲಸ ಅಲ್ಲ. ಇವರು ಕಾಂಗ್ರೆಸ್ನ ನಿಷೇಧ ಮಾಡ್ಬಿಟ್ರೆ ಏನ್ ಮಾಡ್ತೀರಿ ಮುಂದಕ್ಕೆ ಜನ? ಈಗ ಹೆಚ್ಚು ಕಡಿಮೆ ಆ ಪರಿಸ್ಥಿತಿಲಿ ಅವರವರು ಕಾಂಗ್ರೆಸ್ನ ಜನ ಮರೀತಾ ಇದ್ದಾರೆ ದೇಶದಲ್ಲಿ.
ಇವೆಲ್ಲ ಇಶ್ಯೂ ಡೈವರ್ಟ್ ತನ ಇಶ್ಯೂಗಳನ್ನ.
ಅಷ್ಟೇ, ಬರೀ ಡೈವರ್ಟ್, ಬರೀ ಮಾತಿನ ಚಪಲ ಚಪಲಕ್ಕೆ ಮಾತಾಡ್ತಾರೆ.